ಈ ಬದಿಯಿಂದ ಇನ್ನೊಬ್ಬ ಬಂದ. ಇವರು ಮೂರು ಜನ ಸೇರಿ ನನಗೆ ಕೈ ಕಾಲು ಕಟ್ಟಿ ತಂದು ಈ ಕೋಣೆಯಲ್ಲಿ ಮಲಗಿಸಿದ್ರು. ಇಲ್ಲಿ
ಹೀಗೆ ಹೇಳ್ದ. ಹೀಗೆ ಎಳಿಬೇಕಿದ್ರೆ ನಾನು ಹೇಳಿದೆ, ಕರಿಮಣಿ ತೆಗಿಬೇಡ, ನಂಗೆ ಮಾಂಗಲ್ಯ ಆದ್ರೂ ಕೊಡಪ್ಪ ಅಂತ. ನಿಂಗೆ ಕರಿಮಣಿ ಇಲ್ಲದವಳಿಗೆ ಮಾಂಗಲ್ಯ ಯಾಕೆ, ಮಾತಾಡಿದ್ರೆ ಕೊಲ್ತೇನೆ ಅಂತ ಹೇಳಿದ.
ಅವತ್ತಿದ್ದು ಘಟನೆ ನೆನಪಿಸಿಕೊಂಡಾಗ ಏನ್ ಅನ್ಸ್ತದೆ?
ನಾವು ತಿನ್ನೋದು ನಾವು ಉಳ್ದದ್ದೇ ಕಷ್ಟ ಅಂತದೆಲ್ಲ ಮಾಡಿದ್ದಾರೆ ಅವರು.
ಉಳಿದದ್ದೇ ಕಷ್ಟ.
ಹೌದು. ಮತ್ತೆ ಹೀಗೆ ಹಿಡ್ಕೊಂಡು ಬೊಬ್ಬೆ ಮಾಡ್ಕೊಂಡು ಪರಬ್ಬು ಇಂದ್ರಗತಿಯಿಂದ ದೂಡಿ ಹಾಕಿ ಒಳಗೆ ಹೀಗೆ ಹಿಡ್ಕೊಂಡು ಒಳಗೆ ಹೋದ.
ಘಟನೆ ಆದ ನಂತರ ನಿಮಗೆ ರಿಯಾಜ್ ಮತ್ತು ನವಾಜ್ ಇಬ್ಬರಲ್ಲಿ ಯಾರು ಸಿಕ್ಕಿದ್ದಾರೆ?
ರಿಯಾಜ್ ಸಿಗ್ತಾ ಇದ್ದಾನೆ. ದರೋಡೆ ಆಗಿ ಒಂದು ತಿಂಗಳಾಗ ಬಂದ ಕಳ್ಳು ಕಳ್ಳೂರು ಸಿಕ್ಕಿರ ಅನ್ನೇರೆ ಅಂತ ಕೇಳಿದ್ದಾನೆ. ಅಷ್ಟು ಸಿಗಬಹುದು ಅಂತ ಹೇಳಿ ಹೋದದ್ದು ಅವನು ನನ್ನ ಹತ್ರ.
ನಂಗೀಗ ಚಿನ್ನ ಸಿಕ್ಕಿದ್ದು ಖುಷಿ ಉಂಟು, ಆದ್ರೆ ನನ್ನ ಮಾಂಗಲ್ಯವೇ ಹೋಯ್ತಲ್ಲ, ಅದೇ ನಂಗೆ ತುಂಬಾ ಬೇಜಾರದ ವಿಷಯ. ಅದು ಇಲ್ಲ ಅಂದ್ರೆ ನಾನು ಯಾಕೆ ಇರುದು ಅಂತ ಹೇಳಿ ಹಾಗೆ ಆಗಿದೆ.
ನಿಮಗೆ ಡೌಟ್ ಇತ್ತ ಅವನು ಅಂತ? ಇಲ್ಲಲ್ಲ.
ಮತ್ತೆ ಮತ್ತೆ ಡೌಟ್ ಬರ್ಲಿಕ್ಕೆ ಶುರು ಆಯ್ತು. ಅಂದ್ರೆ ಈ ಕದಿಲಿಕ್ಕೆ ಬಂದವರು ಒಬ್ಬ ಕೋಟಿ ಡಿಮಾಂಡ್ ಮಾಡಿ, ಮತ್ತೆ ಈ ಕೋಟಿ ವಿಷಯ ಜಾಸ್ತಿ ಮಾತಾಡೋದು ಅವನು ಯಾರು, ರಿಯಾಜೇ ಮಾತಾಡೋದು.
ಯಾವ ಒಂದು ನೀರು ಕುಡ್ ನೀರು ಕುಡ್ದು ತಿಂದು ಹೋದ ನೆನಪು ಸಹ ಅವನಿಗೆ ಇಲ್ಲದಾಗೆ ಆಯ್ತಲ್ಲ ಇಲ್ಲಿಂದ ಹೋಗಿ ಅಂತ.
Belthangady ಯ ಬಹುದೊಡ್ಡ ದರೋಡೆ ಪ್ರಕರಣ. ಏಕಾಏಕಿ ರಾತ್ರಿ ನಾಲ್ವರು ಬರ್ತಾರೆ, ಮನೆಯವರನ್ನೆಲ್ಲ ಕಟ್ಟಿ ಹಾಕ್ತಾರೆ. ಕಟ್ಟಿ ಹಾಕಿ ಸುಮಾರು ಇನ್ನೂರಕ್ಕೂ ಅಧಿಕ ಗ್ರಾಮ್ ಚಿನ್ನವನ್ನು ಹೊತ್ತೊಯ್ತಾರೆ. ಯಾರು, ಏನು, ಹೇಗೆ ಯಾವುದು ಕೂಡ ಗೊತ್ತಾಗೋದಿಲ್ಲ. ವರ್ಷ ಮೂರು ಕಳೆದ್ರು ಕೂಡ ಏನೂ ಗೊತ್ತಾಗೋದಿಲ್ಲ, ಯಾರು ಅಂತಾನೂ ಗೊತ್ತಾಗೋದಿಲ್ಲ. ಬಹಳ ಟ್ವಿಸ್ಟ್ ಅಂಡ್ ಟರ್ನ್ ಪಡೆಯುವಂತಹ ಪ್ರಕರಣ. ಅದರ ಜೊತೆಗೆ ಆ ದರೋಡೆ ಮಾಡಿದವರಿಗೂ ಆ ಅಡಿಕೆ ವ್ಯಾಪಾರಿ, ಅಂದ್ರೆ ಇವರಿಗೆ ನಾವೀಗ ನಿಮ್ಮನ್ನು ತೋರಿ ತೋರಿಸ್ತಾ ಇದ್ದೀವಿ, ಅಚ್ಯುತರವರಿಗೆ, ಅಚ್ಯುತ್ ಭಟ್ರು, ಇವರು ಕಲ್ಮಂಜದ ಪಜಿರಡ್ಕದ ಸಮೀಪದಲ್ಲಿರುವಂತವ್ರು. ಈ ಮನೆಯಲ್ಲೇ ಆದಂತಹ ದರೋಡೆ. ಈ ದರೋಡೆ ಹೇಗಾಯ್ತು, ಅವತ್ತು ಆದಂತ ದರೋಡೆಯ ವಿವರವನ್ನು ಇವತ್ತು ಕೊಡ್ಲಿಕ್ಕಿದ್ದಾರೆ. ಅದರ ಜೊತೆಗೆ ಈಗ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ, ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನಿಬ್ರು ಸಿಗಬೇಕಿದೆ ಅಂತ ಹೇಳ್ತಾ ಇದ್ದಾರೆ. ಈ ಮೂವರಲ್ಲಿ ಒಬ್ಬ ಇವರಿಗೆ ಅತ್ಯಾಪ್ತ, ಯಾಕೆಂತಂದ್ರೆ ಇವರ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ. ಇನ್ನೂ ಒಂದು ಟ್ವಿಸ್ಟ್ ಏನು ಗೊತ್ತಾ, ಇವರ ಮನೆಯಲ್ಲಿ ದರೋಡೆ ಆದ ನಂತರ ಇವರ ಹತ್ರನೇ ಬಂದು ಕಳ್ಳರು ಸಿಕ್ಕಿದ್ರ ಅಂತ ಕೇಳಿದ. ಎಲ್ಲ ಕಥೆಯನ್ನ ಕೇಳ್ತಾ ಹೋಗ್ತೀವಿ. ಅವರು ಮತ್ತು ಅವರ ತಮ್ಮನ ಮಡದಿ ಮತ್ತು ಅವರ ಅಮ್ಮ ಎಲ್ಲರೂ ಕೂಡ ಮಾತನಾಡ್ತಾರೆ.
ನಾನು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತು ರಾತ್ರಿ ನಾಯಿ ಬೊಗಳು ಶಬ್ದ ಕೇಳಿ ಅಂದಾಜು ಮೂರು ಗಂಟೆ ಸಮಯ.
ಹಾ ಹಾ
ನಾಯಿ ಬೊಗಳುತ್ತಾ ಉಂಟು ಅಂತೇಳಿ ಟಾರ್ಚ್ ಹಿಡ್ಕೊಂಡು ಹೊರಗೆ ಬಂದೆ.
ಎಲ್ಲಿಂದ?
ಮನೆಯ ಬಾಗಿಲು ತೆಗೆದು ಹೊರಗೆ ಬಂದೆ.
ಓಕೆ.
ಹಾ ಹೊರಗೆ ಬಂದು ಟಾರ್ಚ್ ಹಾಕೊಂಡು ಈ ಜಾಗದವರೆಗೂ ಹೋಗಿದ್ದೇನೆ. ಅಲ್ಲಿ
ಹಾ
ಒಬ್ಬ ಇಲ್ಲಿ ಗೋಡೆಗೆ ನಿಂತುಕೊಂಡಿದ್ದ, ಆತ ನಿಂತುಕೊಂಡಿದ್ದ ನೋಡಿ, ಈ ರೀತಿ ಗೋಡೆಗೆ ಟಚ್ ಆಗಿ ನಿಂತುಕೊಂಡಿದ್ದ ಒಬ್ಬ.
ಹೇಗೆ?
ನಾನು ಏನು ಅಂತ ವಿಚಾರಿಸುವಾಗ ಅವ ಕೂಡಲೇ ಬಂದು ನನಗೆ ಕುತ್ತಿಗೆ ಹಿಡ್ಕೊಂಡು ಟಾರ್ಚನ್ನು ಎಳೆದು ತೆಗೆದು
ಹ್ಮ್
ಅಷ್ಟು ಮಾಡ್ಬೇಕಿದ್ರೆ ಒಬ್ಬ ಈ ಬದಿಯಿಂದ ಇನ್ನೊಬ್ಬ ಬಂದ.
ಹ್ಮ್
ಆ ಹಾಗೆ ಇಬ್ಬರು ಅದರೊಟ್ಟಿಗೆ ಮತ್ತೊಬ್ಬ ಮನೆ ಹಿಂದುಗಡೆ ಒಬ್ಬ ನಿಂತಿದ್ದ.
ಹ್ಮ್
ಇವರು ಮೂರು ಜನ ಸೇರಿ ನನಗೆ ಕೈ ಕಾಲು ಕಟ್ಟಿ ತಂದು ಈ ಕೋಣೆಯಲ್ಲಿ ಮಲಗಿಸಿದ್ರು. ಇಲ್ಲಿ ನೋಡಿ, ಈ ಕೋಣೆಯಲ್ಲಿ ಮಲಗಿಸಿದ್ರು.
ಹ್ಮ್ ಹ್ಮ್
ಅದರ ನಂತರ ಉಳಿದದ್ದು ಇವರನ್ನು ಕರ್ಕೊಂಡು ಇವರೆಲ್ಲ ಹೊರಗೆ ಬರುವಾಗ ಇವರನ್ನೆಲ್ಲ
ಏನಾಯ್ತು ಮೇಡಮ್?
ಅವರು ನಾಯಿ ಬೊಗಳು ಶಬ್ದ ಕೇಳಿ ನಾನು ಒಳಗಿದ್ದವಳು ಹೀಗೆ ಬ ಅಲ್ಲೇ ನಿಲ್ಲುವವಳು, ಅಲ್ಲಿಂದ ಈಚೆ ಬಂದೆ.
ಹಾ
ಈಚೆ ಬರ್ಬೇಕಿದ್ರೆ ಆಚೆಯಿಂದ ಇಬ್ರು ಬಂದ್ರು.
ನೋಡಿ, ಈ ಇಲ್ಲೊಂದು ಲೈಟ್ ಇತ್ತು, ಆ ಲೈಟ್ ಹಾಕಿತ್ತು ಅದನ್ನು ಅದನ್ನು ಅವ ಹೋಗಿ ಆಫ್ ಮಾಡಿದ ಕೂಡಲೇ ಅಲ್ಲಿಂದ.
ಹ್ಮ್
ಲೈಟ್ ಹಾಕಿ ಬಂದೆ ನಾನು. ಅಷ್ಟೊತ್ತು ಇಲ್ಲಿ ಬರ್ಬೇಕಿದ್ರೆ ಆಚೆಯಿಂದ ಬಂದು ನನ್ನನ್ನು ಕೂದಲು ಬಿಚ್ಚಿತು. ಕೂದಲು ಬಿಚ್ಚಿ ಹೀಗೆ ಗಟ್ಟಿ ಎಳೆದು ಬಿಗ್ದ ಬಾಯಿಗೆ ಕಚ್ಚಿದೆ. ಕಚ್ಚಬೇಡ ಅಂತೇಳಿ ಕೂಡಲೇ ಬಿಗ್ದ. ಮತ್ತೆ ಹಾಗೆ ಅವರನ್ನು ತಗೊಂಡು ಒಳಗೆ ಹೋದ. ಮತ್ತೆ ಹೀಗೆ ನಾನು ವಾಪಸ್ ಹೀಗೆ ಬರೋದಿ ಅಮ್ಮ ಇಲ್ಲಿ ಬಂದ್ರು. ಇಲ್ಲಿ ಬಂದು ನಿಂತರು. ಇಲ್ಲಿಂದ ಕರ್ದೆ ಅಮ್ಮ ಅಮ್ಮ ಅಂತ. ಇಲ್ಲಿ ಬಂದು ನಿಂತರು. ನಮ್ಮನ್ನಿಬ್ಬರನ್ನು ಸೇಳ್ಕೊಂಡು ಇಲ್ಲಿ ಹಾಕಿದ್ರು ತಂದು ಈ ರೂಮಲ್ಲಿ ಒಳಗೆ. ಅಲ್ಲಿ ಬಂದು ಕುತ್ತಿಗೆ ಕೈ
ಕೈಗೆಲ್ಲ ಕಟ್ಟಿದ್ದು ಯಾವ್ದ್ರಲ್ಲಿ ಮೇಡಮ್?
ಕೈಗೆ ಕಟ್ಟಿದೆ ಅಂತ ಒಂದು ಸೀರೆ ತಗೊಂಡು ಬಂದಿದ್ರು ಅವರು.
ಅವರೊಂದು ಬಂದು ಅಲ್ಲ, ನಮಗೆಲ್ಲ ಕಟ್ಟಿದ್ದು ಇದರಲ್ಲಿ ಯಾವುದು ಟವಲ್ನಲ್ಲಿ
ಅವರಿಗೆ ಟವೆಲಲ್ಲಿ, ನಂಗೆ ಸೀರೆಯಲ್ಲಿ ಕಟ್ಟಿ ಹಾಕಿದ್ದು.
ಹ್ಮ್
ಇಲ್ಲಿ ತಂದು ಹಾಕಿದ್ರು ಅದನ್ನು ಹೀಗೆ ತಂದು ಬಿಸಾಡಿದಾಗೆ ತಂದು ಬಿಸಾಡಿದ್ರು ಇಲ್ಲಿ ನನ್ನನ್ನು ಕೂಡ ಅಮ್ಮನನ್ನು ಕೂಡ.
ಹ್ಮ್
ಅಲ್ಲಿ ಬಂದ ಕತ್ತಿ ಹೀಗೆ ಹೀಗೆ ಎಳ್ದ. ಹೀಗೆ ಎಳಿಬೇಕಿದ್ರೆ ನಾನು ಹೇಳಿದೆ ಕರಿಮಣಿ ತೆಗಿಬೇಡ, ನಂಗೆ ಮಾಂಗಲ್ಯ ಆದ್ರೂ ಕೊಡಪ್ಪ ಅಂತ. ನಿಂಗೆ ಕರಿಮಣಿ ಇಲ್ಲದವಳಿಗೆ ಮಾಂಗಲ್ಯ ಯಾಕೆ ಅಂತ ಕೇಳಿದಾಗ ಅಷ್ಟ ನಾನು ಮತ್ತೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಹ್ಮ್
ಮಾತಾಡಿದ್ರೆ ಕೊಲ್ತೇನೆ ಅಂತ ಮಾತಲ್ಲಿ ಹೇಳಿದ. ಹಾಗೆ ಬಂದು ಹಾಗೆ ಒಳಗೆ ಬಂದು ಇಲ್ಲಿ ತಂದು ಕಟ್ಟಿ ಹಾಕಿದ.
ಮನೆ ಒಳಗಡೆ ಎಷ್ಟು ಜನ ಬಂದಿದ್ರು?
ನಾಲ್ಕು ಜನ ಬಂದಿದ್ರು.
ಹ್ಮ್
ಮತ್ತೆ ನಂಗೆ ಬಾಯಿ ಫುಲ್ ನೀರಿಲ್ಲದಾಗೆ ಆರಿ ಹೋಗಿತ್ತು. ನೀರಾದ್ರೂ ಕೊಡು ಸ್ವಲ್ಪ ಹೇಳಿದೆ. ಹಾಗೆ ಒಳಗೆ ಬಂದು ಅಲ್ಲಿಂದ ಬಂದು ಇಲ್ಲಿ ನೀರು ತುಂಬಿಸ ಪಾತ್ರೆ ಇತ್ತು, ಅದರಲ್ಲಿ ನೀರು ಕುಡಿಲಿಕ್ಕೆ ಅಂತ ಬಗ್ಗಿದಾಗ ಅಲ್ಲಿ ಯಾಕೆ ಕುಡೀತಿ ಹೀಗೆ ದಬ್ಬಿದ. ಅಲ್ಲಿ ನಳ್ಳಿ ಉಂಟು, ಅಲ್ಲಿಂದ ಕುಡಿ ಅಂತ.
ಹ್ಮ್
ಅಲ್ಲಿಂದ ಕುಡ್ದೆ ಸ್ವಲ್ಪ. ಮತ್ತೆ ತಿರುಗಿ ಹಾಗೆ ಬಂದು ಒಳಗೆ ಬಂದು ಇಲ್ಲಿ ಪುನಃ ಕಟ್ಟಿ ಹಾಕಿ ಬಿಟ್ಟ. ಅಷ್ಟೊತ್ತಿಗೆ ಅಮ್ಮನ ಹತ್ರ ಬಂದ. ಅಮ್ಮನ ಅಮ್ಮನನ್ನು ಹೀಗೆ ಕೈಯಿಂದ ಹೀಗೆ ಎಳ್ದ ಬಳೆ ಒಂದನ್ನು, ಇನ್ನೊಂದು ಬೈ ಬಳೆ ತೆಗಿಲಿಕ್ಕೆ ಆಗ್ಲಿಲ್ಲ ಅವರಿಂದ, ಕೈ ನೋವಿದೆ. ಮತ್ತೆ ಅವರೇ ಹೀಗೆ ಬಂದು ಹೀಗೆ ಬಿಸಾಡಿದ್ರಂತೆ.
ಹ್ಮ್
ಹಾಗೆ ಮತ್ತೆ
ನೋಡಿ, ಆ ಕೈಯೆಲ್ಲ ಅವ್ರದ್ದು ಎಲ್ಲ ಇದಾಗಿ ಬೆಂಡ.
ಕೈಯ ನೋವುಂಟು ಅಂತೆಲ್ಲ ಹೇಳಿದೆವು ನಾವು ಅವರಿಗೆ, ಕೈ ನೋವು ಹೀಗೆ ಹೀಗೆ ಆಗಿದೆ, ಏನ್ ಮಾಡ್ಬೇಡ ಅಂತ. ಹಾಗೆ ಅದನ್ನು ಬಿಟ್ಟು ಅಲ್ಲಿ ನಾನು ಅಲ್ಲಿ ಕೂತಿಗೆ ಅಲ್ಲೇ ಒಬ್ಬ ನನ್ನ ಬುಡದಲ್ಲೇ ಕೂತಿದ್ದಾನೆ, ನಾನು ಹೇಳ್ತೇನೆ ಅಂತೇಳಿ.
ಹ್ಮ್ ಹ್ಮ್
ಅಷ್ಟು ಹೋಗಿ ಸೀದಾ ಒಳಗೆ ಹೋದ್ರಿ. ನನ್ನ ರೂಮ್ ಉಂಟು ಒಳಗೆ.
ಹ್ಮ್
ನನ್ನ ಮಗಳಲ್ಲಿದ್ಲು, ಮಲಗಿದ್ಲು.
ಹ್ಮ್
ಅಲ್ಲಿ ಮಲಗಿದ್ದವಳನ್ನು ಅವಳು ಈ ಲೈಟ್ ಕೇಳಿ ಎದ್ ಲೈಟಿನ ಇದಕ್ಕೆ ಎದ್ಲಂತೆ.
ಹ್ಮ್ ಹ್ಮ್
ಎದ್ದು ನಿಂತ್ಲು. ಎದ್ದು ನಿಂತಾಗ ಈ ನಾಲ್ಕು ಜನ ಸಹ ಬಂದು ಎಲ್ಲ ಬ್ಯಾಗ್ಗಳನ್ನು ಹರಿ ಇದ್ ಮಾಡ್ತಾ ಇದ್ದಾರಂತೆ, ಓಪನ್ ಮಾಡಿ ನೋಡ್ತಾ ಇದ್ದಾರಂತೆ.
ಹ್ಮ್
ಅಷ್ಟೊತ್ತಿಗೆ ಸಿಕ್ಕಿತಮ್ಮ, ನಂಗೆ ಗೊತ್ತಿರ್ಲಿಲ್ಲ ಅದು ಚಿನ್ನ ಅದ್ರಲ್ಲಿ ಇಟ್ಟಿದೆ ಅಂತ, ನಂಗೆ ನೆನಪಿಲ್ಲ ಆಯ್ತು ನಿಜವಾಗಿ. ಆದ್ರೆ ಅದರಿಂದ ತೆಗೆದು ಹೊರಗೆ ಬಂದಾಗ ಹೇಳ, ಅಮ್ಮ ಎಲ್ಲ ಚಿನ್ನ ತಕೊಂಡು ಹೋದ್ರಮ್ಮ ನೋಡು ಅಂತ.
ಹ್ಮ್
ಹಾ, ನಂಗೆ ನೋಡ್ಲಿಕ್ಕೆ ಆಗುದಿಲ್ಲ, ಕಟ್ಟಿ ಹಾಕಿದಾರೆ, ಹೇಗೆ ಹೋಗುದು ನಾನು?
ಹ್ಮ್.
ಮತ್ತೆ ಅಷ್ಟೊತ್ತಿಗೆ ಮಕ್ಕಳಲ್ಲಿ ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ರು. ನಾನು ಕಟ್ಟಿ ನಂಗೆ ಬರ್ಲಿಕ್ಕೆ ಆಗುದಿಲ್ಲಪ್ಪ, ಸುಮ್ಮನೆ ಇರಿ ಅಂತ ಹೇಳಿದೆ.
ಹ್ಮ್
ಅಷ್ಟೊತ್ತಿಗೆ ನಿಮ್ ಬೊಬ್ಬೆ ಹಾಕ್ಬೇಡಿ, ನಿಮಗೆ ಮಕ್ಕಳು ಯಾಕೆ, ನೀವು ಇಲ್ಲ ಆದ್ರೆ ನಿಮಗೆ ಮಕ್ಕಳು ಯಾಕೆ ಅಂತ ಕೇಳಿದ ಒಬ್ಬ.
ಹ್ಮ್.
ಮಾತೇ ಆಡ್ಲಿಲ್ಲ ಮತ್ತೆ ನಾನು. ಹಾಗೆ ನಂಗೀಗ ಚಿನ್ನ ಸಿಕ್ಕಿದ್ದು ಖುಷಿ ಉಂಟು, ಆದ್ರೆ ನನ್ನ ಮೈನ್ ಮಾಂಗಲ್ಯವೇ ಹೋಯ್ತಲ್ಲ, ಅದೇ ನಂಗೆ ತುಂಬಾ ಬೇಜಾರದ ವಿಷಯ. ಅದು ಇಲ್ಲ ಅಂದ್ರೆ ನಾನು ಯಾಕೆ ಇರುದು ಅಂತ ಹೇಳಿ ಹಾಗೆ ಆಗಿದೆ. ನಂಗೆ ಅದು ಬೇಕೇ ಬೇಕು ಮಾಂಗಲ್ಯ. ನಮ್ಮ ಜೀವನದಲ್ಲಿ ಒಮ್ಮೆ ಮಾಂಗಲ್ಯ ಕಟ್ಟುದು, ಅದೇ ಇಲ್ಲದಿದ್ರೆ ಮತ್ತೆ ಯಾಕೆ ನಮಗೆ? ಹಾಗೆ ಮಾಂಗಲ್ಯ ಆದಷ್ಟು ಬೇಗ ನಂಗೆ ಸಿಗ್ಬೇಕು ಅಂತ ನಾನು ಕೇಳುವುದಷ್ಟೇ. ಅದು ಕೂಡ ಮತ್ತೊಂದು ನೆಕ್ಲೆಸ್ ಕೂಡ.
ಓಕೆ, ಈಗ ಕಳ್ಳರು ಸಿಕ್ಕಾಕೊಂಡಿದ್ದಾರೆ.
ಕಳ್ಳರು ಸಿಕ್ಕಾಕೊಂಡಿದ್ದಾರೆ.
ಇದು ನಾಲ್ಕು ವರ್ಷದ ನಂತರ ಏನ್ ಹೇಳ್ತೀರಿ?
ಹೌದು,
ನಾಲ್ಕು ವರ್ಷದ ನಂತರ ಸಿಕ್ಕಾಕೊಂಡಿದ್ದು ಖುಷಿ ಇದೆಯಾ?
ಆದ್ರೆ ಇನ್ನಿಬ್ರು ಸಿಗ್ಬೇಕಲ್ಲ, ಅವರು ಸಹ ಸಿಗ್ಬೇಕು ಅಂತ ಹೇಳುದು ನಾನು.
ಹ್ಮ್. ಅವ್ರು ಸಹ ಸಿಗ್ಬೇಕು, ಆದಷ್ಟು ಬೇಗ ಪೂರ್ತಿ ಅವರಿಗೆ ಶಿಕ್ಷೆ ಆಗಬೇಕು.
ಹ್ಮ್, ಪೂರ್ತಿ ಶಿಕ್ಷೆ ಆಗ್ಬೇಕು ನಮಗೆ. ನೋಡ್ಬೇಕು ಅವ್ರು ಯಾರು ಅಂತ ನಿಜವಾಗಿ. ಆದ್ರೆ ಆರು ಜನ ಎಷ್ಟು ಸಿಕ್ ಜನ ಮಾಡಿದವರು, ಅಷ್ಟು ಜನರನ್ನು ನಾವು ನೋಡ್ಬೇಕು.
ಹ್ಮ್
ಯಾಕೆ ಮಾಡಿದ್ದು, ನಮ್ಮ ಮೇಲೆ ಎಂತಹ ದ್ರೋಹ ಇತ್ತು ಹಾಗೆ.
ಹ್ಮ್. ಓಕೆ ಅಮ್ಮ, ಈಗ ಎಲ್ಲ ಸಿಕ್ಕಿದೆ ಅಂತಲ್ಲ ಸ್ವಲ್ಪ, ಏನ್ ಹೇಳ್ತೀರಿ?
ಹೌದು, ಸಿಕ್ಕಿದ್ದು ಖುಷಿ ಉಂಟು.
ಹ
ಮತ್ತೆ ಇನ್ನೆಂತ ಆಗ್ತದೆ ಅಂತ ಗೊತ್ತಿಲ್ಲ.
ಓಕೆ, ಅವತ್ತಿದ್ದು ಘಟನೆ ನೆನಪಿಸಿಕೊಂಡಾಗ ಏನ್ ಅನ್ಸ್ತದೆ?
ಹಾಂ, ನಾವು ತಿನ್ನೋದು ನಾವು ಉಳ್ದದ್ದೇ ಕಷ್ಟ ಅಂಥದ್ದೆಲ್ಲ ಮಾಡಿದ್ದಾರೆ ಅವರು.
ಉಳಿದದ್ದೇ ಕಷ್ಟ.
ಹೌದು.
ಹ್ಮ್
ಮತ್ತೆ ಬಂದು ನಿಂತ ಇವಳು ಬೊಬ್ಬೆ ಹಾಕ್ತಾಳೆ. ನನಗೆ ದೂಡಿ ಹಾಕಿದ್ರು ಅಲ್ಲಿಂದ ಕೆಳಗೆ.
ಹ್ಮ್
ದೂಡಿ ಹಾಕಿ ಲೈಟು ತೆಗೆದ ಅಲ್ಲಿಂದ. ಮತ್ತೆ ಹೀಗೆ ಹಿಡ್ಕೊಂಡು ನೀನು ಬೊಬ್ಬೆ ಮಾಡ್ಕೊಂಡು ಪರಬ್ಬು ನಿಂದ ದೂಡಿ ಹಾಕಿ ಒಳಗೆ ಹೀಗೆ ಹಿಡ್ಕೊಂಡು ಒಳಗೆ ಹೋದ. ನನ್ನನ್ನು ಅಲ್ಲಿ ಬಿಟ್ಟು ಏಳಿಗೆ ಅಂತ ಮಾಡಲಿಕ್ಕೆ ಎಲ್ಲಿ ಬಂದದ್ದು ಅಂತ ಗೊತ್ತಿಲ್ಲ ನನಗೆ. ಅಲ್ಲಿ ಒಳಗೆ ಕತ್ತಲೆಯಲ್ಲಿ ಹಾಕಿದ.
ಹ್ಮ್.
ಅಯ್ಯೋ, ಅಷ್ಟು ಮಾಡಿ ಒಳಗೆ ಹೋಗುತ್ತಿಲ್ಲ. ನಾನು ಹೇಳಿದೆ, ಮಕ್ಕಳು ಇದ್ದಾರೆ, ಏನು ಮಾಡಬೇಡ ಮಕ್ಕಳು ಮಕ್ಕಳು ಯಾಕೆ ಇದ್ದದ್ದು ಕೊಚ್ಚುತ್ತೇನೆಂದು ಅಲ್ಲಿ ಚೂರಿತ್ತು ನಮ್ಮದು ದೊಡ್ಡದು, ಅದು ಹಿಡ್ಕೊಂಡು ಹೋದ ಅಷ್ಟೇ.
ಹ್ಮ್.
ಮತ್ತೆ ನೀವು ಇದು ಹೀಗೆ ಮಾಡಿದ ಅವ ಏನೋ ಮಾಡ್ತಾನೆ ಅಂತ ಗೊತ್ತಾಯಿತು ನನಗೆ. ಇದನ್ನು ತೆಗೆದು ಆಚೆ ಬಿಸಾಡಿದೆ ಅಷ್ಟೇ.
ಇದೀಗ ನಿಮ್ಮ ಹತ್ರ ಇತ್ತು, ಅದನ್ನು ಬಿಸಾಕಿದ್ರೆ ಅವರಿಗೆ ಸಿಗ್ಲಿಲ್ಲ ಇದು?
ಇಲ್ಲ, ಅದನ್ನು ನಾನು ಬಿಸಾಡಿದೆ.
ಬಿಸಾಡಿದ್ರಿ.
ನನ್ನ ಕರ್ಕೊಂಡೋಗಿ ಅಲ್ಲಿ ಕಟ್ಟಿ ಹಾಕಿ ಕೈಯಿಂದ ಬಳೆ ತೆಗೆದ.
ಹಾ,
ನನಗೆ ಒಂದು ಇದು ಇತ್ತು ದೊಡ್ಡ ಮಂದಿರಿ, ಅದರಿಂದ ಕಟ್ಟಿದ ಅಂತ ಕಟ್ಟಿ ಇದನ್ನು ಒಂದು ಯಾವುದು ಹೌದು, ಇದು
ಇದನ್ನು ನೀವು ಬಿಸಾಕಿದ್ರಿ, ಇದು ಉಳಿತು.
ಉಳಿಯಿತು.
ಇದು ಉಳಿತು ಆಚೆ ಬಿಸಾಡಿದವರೇ
ಹೌದು.
ಹ್ಮ್.
ತೆಗೆದು.
ಅವತ್ತು ನೋಡಿ ಇವರು ಇದನ್ನ ಬಿಸಾಕಿರೋದ್ರಿಂದ ಇದು ಉಳಿತು ಅಲ್ವಾ?
ಅವರು ನೋಡ್ಲಿಲ್ಲ, ಅಲ್ಲೇ ಮೂಲೆಯಲ್ಲಿ ಇತ್ತು ಅದು.
ಹಾ, ಅದು ಬಿಸಾಕಿದ್ರಿ ಅಲ್ಲಿಂದ. ಹ್ಮ್ ಹ್ಮ್
ಹೌದು, ಅಲ್ಲಿ ಕಟ್ಟೆ ಹೀಗೆ ಕೂತ್ಕೊಂತ ಹೇಳಿ ಕೂತ್ಕೊಂಡಿದ್ದ.
ಹ್ಮ್
ಆಗ ಇದು ಅವ ಹೊರಗೆ ಬರುತ್ತೆ, ಇದನ್ನು ತೆಗೆದು ಅಲ್ಲಿ ಬಿಸಾಡಿ.
ಈಗ ಮೂರು ವರ್ಷ ತನಕ ಸಿಗ್ತಾರೋ ಇಲ್ವೋ ಅಂತ ಡೌಟ್ ಇತ್ತು, ಈಗ ಸಿಕ್ಕಿದ್ದಾರೆ, ಏನ್ ಹೇಳ್ತೀರಮ್ಮ?
ಹೌದು, ಸಿಕ್ಕಿದ್ದಾರೆ ಎಲ್ಲ, ಅವರದರ ಶಿಕ್ಷೆ ಅನ್ಭವಿಸಬೇಕು ಅಷ್ಟೇ.
ಶಿಕ್ಷೆ ಅನುಭವಿಸ್ಬೇಕು.
ಹೌದು
ಹಾ, ಇದು ಶಿಕ್ಷೆ ಮೇಡಮ್. ಈಗ ಅವರು ಯಾತಕ್ಕಾಗಿ ಮಾಡಿದ್ದಾರೆ, ಅವ್ರದ್ದು ಹಪಹಪಿ ಎಲ್ಲವೂ ಹೌದು.
ಹೌದು.
ಅದ್ರ ಜೊತೆಗೆ ಇಲ್ಲಿ ಮನೆಯೊಳಗೆ ಬಂದಾಗ ಆದಂತ ಘಟನೆ ಅದಾದ ನಂತರ ಹೇಗ್ ಕಳೀತಾ ಇದ್ರಿ ಇಲ್ಲಿ?
ಹೆದರಿಕೆಯಿಂದ ಕಳೀತಾ ಇದ್ದೇವೆ ನಿಜವಾಗಿ ನೋಡ್ಲಿಕ್ಕೆ.
ಹ
ಒಂಥರ ಹೆದರಿಕೆ ಸ್ಟಾರ್ಟ್ ಆಗಿದೆ.
ಹ
ಒಬ್ಬೊಬ್ರು ಇರುದು ಹೇಗೆ, ಹೀಗೆ ಮಾಡಿದ್ರೆ ಹಗಲು ಇದು ಹೇಗೆ ಮಾಡಿ ಏನ್ ಮಾಡ್ತಾರೋ, ನಾವು ಒಬ್ರೇ ಒಬ್ರೇ ಇರ್ತೇವೆ ಮನೆಯಲ್ಲಿ, ಎಲ್ಲಿಂದ ಹೇಗೆ ಬರ್ತಾರೋ ಅಂತ ಹೇಳಿ ಆ ತರ ಒಂದು ಭಯ ಶುರುವಾಗಿದೆ ನಮಗೆ.
ಹ್ಮ್ ಹ್ಮ್ ಈಗ ನಾಯಿ ಬಗಳೋಗೆಲ್ಲ ಅಚ್ಚು
ಹೊರಗೆ ಬರೋದಿಲ್ಲ ನಾಯಿ ಬಗಳುವಾಗ, ಒಳಗಿಂದಲೇ ನೋಡ್ತಾ ಇದ್ದೇವೆ ಈಗ ಸದ್ಯ.
ಈಗ ಒಳಗೆ ಬರುದಿಲ್ಲ, ಈಗ ಒಳಗಿಂದಲೇ ಎಲ್ಲ ಅಲ್ವಾ?
ಇಲ್ಲ ಇಲ್ಲ, ಹೌದು, ಹಾ, ಒಳಗಿಂದಲೇ ನೋಡ್ತಾ ಇದ್ದೇವೆ.
ಮಕ್ಳೇನ್ ಹೇಳ್ತಾರೆ?
ಪೊಲೀಸ್ನವರು ಕಳ್ಳರನ್ನು ಕರ್ಕೊಂಡು ಬರೋ ಶುರುವಿಗೆ ಮಕ್ಕಳು ಕೇಳ್ತಾರೆ, ನಮ್ಮ ಚೈನ್ ಸಿಕ್ಕಿತಾ ಅಂತ
ಹಾ,
ಅಷ್ಟೇ.
ಈಗ ಅದೇ ನಿಮ್ ನೀವೇನ್ ಹೇಳ್ತೀರಿ ಈಗ ಪೊಲೀಸ್ನವ್ರದ್ದು ಈ ಒಂದು ಕಾರ್ಯದ ಬಗ್ಗೆ?
ಅಲ್ಲ, ಮೆಚ್ಚಲೇಬೇಕು. ನಾಲ್ಕು ವರ್ಷ ಆದ್ರೂ ಅವರು ಬೆನ್ನಟ್ಟಿ ಹಿಡಿದ್ರು, ಅದಕ್ಕೆ ಮೆಚ್ಚಲೇಬೇಕು.
ಎಸ್ ಪಿ ಸರ್ ಕೂಡ ಮೊನ್ನೆ ಹೇಳಿದ್ರು ಆ ಒಂದು ಘಟನೆ ಬಗ್ಗೆ.
ಹೌದು,
ನಿಮ್ಮ ಹತ್ರ
ಯಾಕಂತ ಹೇಳಿದ್ರೆ ಅವರು ಏನು ಕ್ಲೂ ಇಲ್ಲದೆ, ಎಲ್ಲರಿಗಿಂತ ಮೊದಲು ಹೇಳ್ತೇವೆ, ಅವರಿಗೆ ಕ್ಲೂ ಎಂತದ್ದು ಸಿಕ್ಕದೆ ಸ್ವಲ್ಪ ಲಾಂಗ್ ಹೋಯ್ತು.
ಓಕೆ, ಈಗ ಅದರಲ್ಲಿ ರಿಯಾಜ್ ಕತೆ ಅಂತ
ಅವನು ಅಡಿಕೆ ವ್ಯಾಪಾರ ಮಾಡುದು ಈಗ.
ನಿಮ್ಮೊಟ್ಟಿಗೆ ಇದ್ದಂತೆ.
ಹೌದು, ನಮ್ಮೊಟ್ಟಿಗೆ ಆಗ ಅವನ ಹತ್ರ ಆಟೋ ರಿಕ್ಷಾ ಇತ್ತು, ಆಗ ಬಾಡಿಗೆ ಮಾಡ್ತಿದ್ದದ್ದು ಅವನು.
ಹಾ ಹಾ
ಮತ್ತೆ ಕೆಲವು ಸರ್ತಿ ಹೆಲ್ಪರ್ ಆಗಿ ಅಂಗಡಿಗೆ ಕೆಲಸಕ್ಕೆ ಬರ್ತಿದ್ದವನು, ಆ ರಿಯಾಜ್ ಅಂತ ಹೇಳುವನು.
ಯಾರು? ಹಾ ನವಾಜ್.
ನವಾಜೇ ಇಲ್ಲ, ನವಾಜ್ ನನ್ನೊಟ್ಟಿಗೆ ಇರ್ಲಿಲ್ಲ ಅವನು.
ಹಾ ಹಾ ಪರಿಚಯ ಇತ್ತು.
ಪರಿಚಯ ಆಯ್ತು ಅವನು.
ಹಾ
ಪರಿಚಯ ಅಂದ್ರೆ ಅವನು ಆಟೋ ರಿಕ್ಷಾ ಬಾಡಿಗೆ ಮಾಡ್ತಾ ಇದ್ದ.
ಓಕೆ, ಈ ಮನೆಗೆ ರಿಯಾಜ್ ಮತ್ತೆ ನವಾಜ್ ಇಬ್ರು ಕೂಡ ಬಾಡಿಗೆ ಬಂದ್ಯಾರ?
ಬಂದಿದ್ದಾರೆ, ಇಬ್ರು ಬಂದಿದ್ದಾರೆ, ಬಂದಿದ್ದಾರೆ, ಪರಿಚಯ ಉಂಟು, ಪರಿಚಯ ಉಂಟು.
ಇಬ್ರು ಬಂದ್ಯಾರ. ಇಲ್ಲಿ ಎಲ್ಲರದ್ದು ಪರಿಚಯ ಉಂಟು? ಹಾ, ಪರಿಚಯ ಇತ್ತು. ಈಗ ಈ ಘಟನೆ ಆದ ನಂತರ ನಿಮಗೆ ರಿಯಾಜ್ ಮತ್ತು ನವಾಜ್ ಇಬ್ಬರಲ್ಲಿ ಯಾರು ಸಿಕ್ಕಿದ್ದಾರೆ?
ರಿಯಾಜ್ ಸಿಗ್ತಾ ಇದ್ದಾನೆ.
ಹಾ, ಏನಂತಾನೆ ಅವನು ಆಗ?
ಅವನು ಬಂದ್ರೆ ಮಾತಾಡಿ ಹೋಗ್ತಿದ್ದ ಅಷ್ಟೇ, ಬೇರೆ ಏನು ಮಾತಾಡ್ತಿರ್ಲಿಲ್ಲ ಅವನು.
ಹಾ
ಹ್ಮ್ ಮತ್ತೆ ಒಂದು ಸರ್ತಿ ದರೋಡೆ ಆಗಿ ಒಂದು ತಿಂಗಳಾಗ ಬಂದ, ಕಳ್ಳು ಕಳ್ಳೂರು ಸಿಕ್ಕ್ಯಾರ ಅನ್ನೇರೆ ಅಂತ ಕೇಳಿದಾನೆ ಅಷ್ಟೇ.
ಹಾ
ಕಳ್ಳೂರು ಸಿಗಬಹುದು ಅಂತ ಹೇಳಿ ಹೋದದ್ದು ಅವನು ನನ್ನ ಹತ್ರ.
ಹಾ
ಘಟನೆ ಆಗಿ ಒಂದು ತಿಂಗಳಲ್ಲಿ ಸಿಗ್ಬೋದು ಅಂತ.
ಸಿಗ್ಬೋದು ಅಂತ. ಹಾ, ನಿಮಗೆ ಡೌಟ್ ಇತ್ತ ಅವನು ಅಂತ? ಇಲ್ಲಲ್ಲ.
ಮತ್ತೆ ಮತ್ತೆ ಡೌಟ್ ಬರ್ಲಿಕ್ಕೆ ಶುರು ಆಯ್ತು. ಅಂದ್ರೆ ಈ ಕದಿಲಿಕ್ಕೆ ಬಂದವರು ಒಬ್ಬ ಕೋಟಿ ಡಿಮಾಂಡ್ ಮಾಡಿದ.
ಹಾ
ಕೋಟಿ ಡಿಮಾಂಡ್ ಮಾಡಿ ಕೋಟಿ ವಿಷಯ ಯಾಕೆ ಬಂತು ಅಂದ್ರೆ ನಿಮ್ಮ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಕೇಳಿದ್ರು, ಕೋಟಿ ವಿಷಯ ನಿಮಗೆ ಹೇಗೆ ಬಂತು ಇಲ್ಲಿ ಅಂತೇಳಿ.
ಹಾ
ಮತ್ತೆ ಈ ಕೋಟಿ ವಿಷಯ ಜಾಸ್ತಿ ಮಾತಾಡೋದು ಅವನು ಯಾರು, ರಿಯಾಜೇ ಮಾತಾಡೋದು.
ಹಾ
ಹ್ಮ್
ಓಕೆ, ಆ ಕೋಟಿ ಅನ್ನುವಂಥದ್ದು ಒಂದು ಕ್ಲೂ.
ಆ ಹೌದು, ಕ್ಲೂ.
ಹಾ,
ಈ ಕೋಟಿ ಹೇಳ್ತಾರೆ ಕ್ಲೂ ಅದು ಅವನೇ ಇರ್ಬೋದು ಅವನೇ ಇರ್ಬೋದು ಅಂತ ಆಗ ನನಗೆ ಡೌಟ್ ಬರ್ಲಿಕ್ಕೆ ಶುರು ಆಯ್ತು.
ಓಕೆ, ಈಗ ಐದು ಜನರಲ್ಲಿ ಯಾರ್ಯಾರಂತ ಗೊತ್ತಾಗಿದ್ಯಾ?
ಈಗ ಮೂರು ಜನ ಗೊತ್ತಾಗಿದೆ, ಇನ್ನೆರಡು ಜನ ಗೊತ್ತಾಗ್ಲಿಲ್ಲ.
ಯಾರು ಗೊತ್ತಾಗ್ಲಿಲ್ಲ.
ಇಲ್ಲ, ಒಬ್ಬ ಹಿಂದಿ ಮಾತಾಡ್ತಿದ್ರು, ತುಳು ಮಾತಾಡೋ, Kannada ಮಾತಾಡ್ತಿದ್ರು.
ಯಾವ ಯಾವ ಭಾಷೆ ಮಾತಾಡ್ತಿದ್ರು? ಓಕೆ, ಮೂರ್ ಜನ ಮೂರು ಭಾಷೆ.
ಹೌದು.
ರಿಯಾಜ್ ನಿಮಗೆ ಭಾಷೆ ಇತ್ತಾ?
ರಿಯಾಜ್ ನಂಗೆ ಪರಿಚಯ ಇತ್ತು. ಅವನು ಇಲ್ಲಿಗೆ ಬರ್ತಲೇ ಇರ್ತಿದ್ದ ಮೊದ್ಲು ಸಹ, ಕಳ್ಳತನ ಆಗುವ ಮೊದ್ಲು. ನಮಗೇನಾದ್ರೂ ಅಗತ್ಯ ಏನಾದ್ರೂ ಬೇಕು ಅಂತಾದ್ರೆ ಅವನು ಬಂದು ಇಲ್ಲಿ ಸಾಮಾನಾಗ್ಲಿ ಯಾವುದೇ ಆಗ್ಲಿ, ಯಾವ ಒಂದು ನೀರು ಕುಡ್ ನೀರು ಕುಡ್ದು ತಿಂದು ಹೋದ ನೆನಪು ಸಹ ಅವನಿಗೆ ಇಲ್ಲದಾಗೆ ಆಯ್ತಲ್ಲ ಇಲ್ಲಿಂದ ಹೋಗಿ ಅಂತ. ಅದೇ ಒಂದು ದೊಡ್ಡ ಸಮಸ್ಯೆ ನಮಗೆ.
ಹ್ಮ್, ಇದು ತೆಂಗಿನಕಾಯಿ ಎಲ್ಲ ತಗೊಂಡು ಹೋಗ್ತೀರಾ?
ತೆಂಗಿನಕಾಯಿ ಕೂಡ ತಕೊಂಡು ಹೋಗ್ತಿದ್ದ. ಮತ್ತೆ ಹಲಸಿನ ಕಾಯಿ ಎಲ್ಲ ಇರ್ತಿತ್ತು ತೋಟದಲ್ಲಿ, ಬೇಕಿದ್ರೆ ತಕೊಂಡೋಗು ನೀನು ಅಂತೇಳಿ ನಾವು ಎಷ್ಟೋ ಸಲ ಕೊಟ್ಟಿದ್ದೇವೆ ಅವನಿಗೆ.
ಈಗ ಅವತ್ತಿನ ಘಟನೆ ಎಲ್ಲ ಆಯ್ತಲ್ಲ, ಆ ನಂತರ ಈ ನಾಲ್ಕು ವರ್ಷ ಹೇಗಿದ್ರಿ?
ಹ್ಮ್.
ರಾತ್ರಿ ಎಲ್ಲ ನಾಯಿ ಬೊಗಳಿದ್ರೆ
ನಾಲ್ ನಾಯಿ ಬೊಗಳಿದ್ರೆ ಅವರು ಹೊರಗೆ ಬರುದಿಲ್ಲ, ನಾವು ಟಾರ್ಚ್ ಇಟ್ಕೊಂಡು ಅಣ್ಣ ಇರ್ತಾನೆ, ಹಾಗೆ ನಾವು ಈಗ ಸಹ.
ಹೊರಗೆ ಬರ್ತೀರಿ?
ಹೌದು.
ಭಯ?
ಭಯ ಭಯ ಅಂತ ಹೇಳಿದ್ರೆ ನಾವು ಅಲ್ಲಿ ನಾವು ಅಡಿಕೆ ಒಣಗಿಸುವಾಗ ನಾವು ಭಯ ಅಂತ ಹೇಳಿ ಕೂತ್ರೆ ನಮ್ದು ಸುತ್ತು ಹೋಗುದಿಲ್ವಾ? ಹ?
ಓಕೆ,
ನಾವು ಅದಕ್ಕೆ ಬೇಕಾದ ವೆಪನ್ಸ್ ಯಾವ್ದಾದ್ರು ಕೈಯಲ್ಲಿ ಇಟ್ಕೊಂಡು ಹೊರಗೆ ಬರ್ತೀವಿ ಬರುವಾಗ.
ಹೌದಾ?
ಹ್ಮ್.
ಓಕೆ, ಈಗ ಕಳ್ಳತನ ಆಗಿ ನಾಲ್ಕು ವರ್ಷದ ನಂತರ ಸಿಕ್ಕಿದೆ.
ಹೌದು.
ಹೀಗಾಗಬಾರ್ದು, ಎಲ್ಲಿ ಸಹ ಆಗಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು?
ಅಲ್ಲ ಯಾರಿ
ಮನೆಯವ್ರು ಯಾವ ರೀತಿ ಎಚ್ಚರಿಕೆಯಿಂದ ಇರ್ಬೇಕು?
ನಾವು ಬಾಗಿಲು ತೆಗೆಯೋದಕ್ಕಿಂತ ಮೊದಲೇ ಸ್ವಲ್ಪ ಆಲೋಚನೆ ಮಾಡ್ಬೇಕು, ಲೈಟ್ ಎಲ್ಲ ಹಾಕಿ ನೋಡಿ.
ಹ್ಮ್,
ಅಲ್ಲ, ಎಲ್ಲ ಮೂಲೆ ಕಾಣುದಿಲ್ಲ ಎಲ್ಲಿಯೂ. ಈಗ ನಾವು ಈಗ ನಾವು ಸಿ ಸಿ ಟಿವಿ ಹಾಕಿದ್ರೆ ನೋಡಿ, ಈ ಪೋರ್ಷನ್ ಕಾಣ್ತದೆ, ಆ ಪೋರ್ಷನ್ ಕಾಣ್ತದೆ.
ಯಾರು ಅಂತ ಕಿಟಕಿಯಿಂದ ಕೇಳ್ಬೇಕು.
ಅದಕ್ಕಿಂತ ದೂರದಲ್ಲಿದ್ರೆ ಅಲ್ವಾ?
ಹೌದು, ಈಗ ನೀವು ಸಿ ಸಿ ಟಿವಿ ಮೊನ್ನೆ ಘಟನೆ ಆದ ನಂತರ ಹಾಕಿದ ನಂತರ ಹಾಕಿದಿರಿ, ಮೊದಲೇ ಇರ್ತಿದ್ರೆ
ನಂತರ ಹಾಕಿದ್ದು, ನಂತರ ಹಾಕಿದ್ದು. ಮೊದಲು ಮೊದಲು ಇರ್ತಿದ್ರೆ ಸ್ವಲ್ಪ ಏನಾದ್ರೂ ಪ್ರಯೋಜನ ಆಗ್ತಿತ್ತು, ಆಗ್ತಿತ್ತು.
ಪ್ರಯೋಜನ ಆಗ್ತಿತ್ತು. ಈಗ ರಾತ್ರಿ ಹೀಗೆ ಯಾರಾದ್ರೂ ಅಪರಿಚಿತರು ಬಂದ್ರು ಅಥವಾ ನಾಯಿ ಬೊಗಳ್ತು ಅಂತಂದಾಗ ಬಾಗಿಲು ತೆಗೆಯದೆ ಕಿಟಕಿಯಲ್ಲಿ ಮಾತಾಡೋದು ಉತ್ತಮ ಅಲ್ವಾ?
ಹ್ಮ್ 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 ಹೌದು.
ಅದನ್ನ ಹೇಳಿ.
ರಾತ್ರಿ ನಾಯಿ ಬೊಗಳಿತು ಅಂತೇಳಿ ನಾವು ಕಂಪ ಸಂಪೂರ್ಣ ಚೆಕ್ ಮಾಡಿ ಬಾಗಿಲು ತೆಗಿಬೇಕು.
ಹ,
ಮತ್ತೆ ಅಪರಿಚಿತರು ಅಂತ ಆದ್ರೆ ಬಾಗಿಲು ತೆಗಿಲೇಬಾರ್ದು ಅಂತ ಕಿಟಿಕಿಯಲ್ಲಿ.
ಕಿಟಕಿಯಲ್ಲೇ ಕೇಳಬೇಕು, ಎಂತ ವಿಷಯ, ಯಾಕೆ ಬಂದದ್ದು ಅಂತ ಅಲ್ವಾ?
ಹೌದು, ಕೇಳಬೇಕು. ಹೌದು ಹೌದು ಹೌದು.
ಅಪರಿಚಿತರು ಬಂದಾಗ ನಾವು ಮೇನ್ ಕಿಟಕಿ ಬಾಗಿಲು ತೆಗಿಬೇಕು. ಸಣ್ಣ ಕಿಟಕಿ ಇರ್ತದಲ್ಲ, ಅದ್ರ ಒಂದು ಕಿಟಕಿ ಬಾಗಿಲು ತೆಗಿಬೇಕು. ಯಾರು, ಯಾಕೆ, ಏನಾಗ್ಬೇಕು ಅಂತ ಕೇಳ್ಬೇಕು. ಮತ್ತೆ ನಮಗೆ ಗೊತ್ತಿದ್ದವರಾದ್ರೆ ಬಾಗಿಲು ಮೇನ್ ಬಾಗಿಲು ತೆಗೆದು ಮಾತಾಡ್ಬೋದು, ಇಲ್ಲದಿದ್ರೆ ನೀವು ಹೋಗಿ ಮುಂದಕ್ಕೆ ಅಂತ ಹೇಳಿ ಬಿಡ್ಬೇಕು ಅಷ್ಟೆ.
ಯಾಕೆ ಹೀಗೆ ಹೇಳ್ತಾ ಇದ್ದೀರಿ
ಯಾಕೆ ಅಂದ್ರೆ ನಂಗೆ ಆದ ಘಟನೆ ನಾಲ್ಕು ವರ್ಷದ ಹಿಂದೆ ಆದ ದರೋಡೆಯ ಇದರಿಂದ ಅನುಭವ ಆದದ್ದು ಈಗ ನಾನು ಎಲ್ಲರಿಗೂ ಹೇಳ್ತಾ ಇರೋದು.
ನೀವೀಗ ಹಾಗೆ ಮಾಡುದು ರಾತ್ರಿ?
ಹೌದು ಹೌದು.
ಹ,
ಈಗ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಮನೆ ಮನೆ ವ್ಯಾಪಾರಕ್ಕೆ ಹೋಗ್ತಾರೆ, ಎಲ್ಲ ಐಟಮ್ ಹೊತ್ತುಕೊಂಡು ಹೋಗ್ತಾರೆ, ಕೆಲವರು ಅಡಿಕೆ ತಗೊಳ್ಳಿಕ್ಕೆ ಬರ್ತಾರೆ. ಈ ಮನೆ ವ್ಯಾಪಾರವನ್ನು ಎಲ್ಲರೂ ನಿಲ್ಲಿಸಬೇಕು ಅಂತ ಹೇಳೋದು ನಾವು.
ಯಾಕೆ?
ಹಾ, ಅವರು ಹಗಲಿನಲ್ಲಿ ಮನೆ ನೋಡಿ ಹೋಗ್ತಾರೆ, ಸಂಜೆ ಆಗುವಾಗ ಹೋಗುದಿಲ್ಲ ಅಂತ ಏನು ಗ್ಯಾರಂಟಿ?
ಈಗ ಮನೆ ಮನೆಗೆ ಅದು ಇದು ವ್ಯಾಪಾರ ಮಾಡೋರು.
ಹೌದು, ಈಗ ಸಂಜೆ ಆಗುವಾಗ ಯಾರಾದ್ರೂ ಒಬ್ಬ ಅಡಿಕೆ ವ್ಯಾಪಾರದವನೇ ಒಂದು ಹತ್ತು ಕ್ವಿಂಟಲ್ ಇಪ್ಪತ್ತು ಅಡಿಕೆ ಮಾರಿ ಕ್ಯಾಶ್ ತಗೊಳ್ತಾನೆ, ಸಂಜೆ ಅವನು ಯಾಕೆ ಉಕ್ಕಿಸಬಾರ್ದು ಮನೆ ಒಳಗೆ?
ಹ್ಮ್
ಹ್ಮ್. ಈಗ ಚಿಕ್ಕಮಗಳೂರಿನಲ್ಲಿ ಒಂದು ಅಂತ ಘಟನೆ ಆಯ್ತಲ್ಲ ಇತ್ತೀಚೆಗೆ, ಒಂದು <clears throat> ಕಾಳು ಮೆಣಸಿನದ್ದು.
ಹೌದು,
ಹಾಗೆ ಇಲ್ಲಿ ಲೋಕಲ್ ಕೂಡ ಎಲ್ಲರಿಗೂ ಕೃಷಿಕರಿಗೆ ಒಂದು ಎಚ್ಚರಿಕೆ ಇದು, ಮನೆ ಮನೆ ವ್ಯಾಪಾರ ಮಾಡೋದು ಸ್ವಲ್ಪ ನಿಗಾ ಇಡಬೇಕು.
ಮನೆ ಮನೆಗೆ ಬರುವವರ ಬಗ್ಗೆ ಒಂದ್ ಸ್ವಲ್ಪ ನಿಗಾ ಇಡಬೇಕು ಅಲ್ವಾ?
ಹೌದು,
ಅವನು ನಮ್ಮ ಬಗ್ಗೆ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ನಾವು ಸಹ ಅವನ ಬಗ್ಗೆ ತಿಳ್ಕೊಬೇಕು ಅಲ್ವಾ?
ತಿಳ್ಕೊಳ್ಬೇಕು. ಹೌದು
ಹ್ಮ್ ಅವನದು ಫೋಟೋ ಗೀಟೋ ತೆಗ್ದಿಡ್ಬೇಕು ಅಲ್ವಾ?
ಹೌದು.
ದರೋಡೆ ಪ್ರಕರಣದಲ್ಲಿ ಪೊಲೀಸರ ಒಂದು ಅದ್ಭುತವಾದಂತಹ ಒಂದು ಸಮಯ ಪ್ರಜ್ಞೆ ಇರ್ಬೋದು, ಅವರ ಒಂದು ಚಾಲಾಕಿತನ ಇರ್ಬೋದು, ಅವರ ತನಿಖೆಯ ತೀವ್ರತೆಯಿಂದಾಗಿ ಕಳ್ಳರು ಸಿಕ್ಕಿದ್ದಾರೆ ಅನ್ನುವಂಥದ್ದು ಎಷ್ಟು ಸತ್ಯವೋ, ಅದರ ಜೊತೆಗೆ ಪ್ರತಿಯೊಂದು ಮನೆಯವರು ಕೂಡ ಮನೆಯಲ್ಲಿ ಎಷ್ಟು ಎಚ್ಚರದಿಂದ ಇರಬೇಕು. ಒಂದು ವೇಳೆ ಯಾರಾದ್ರೂ ಬಂದ್ರೆ ಲೇಟ್ ನೈಟ್ ಬರ್ತಾರೆ ಅಥವಾ ಲೇಟ್ ನೈಟ್ ಬಂದಂತ ಸಂದರ್ಭದಲ್ಲಿ ನಮ್ಮ ಪರಿಚಿತರೋ ಅಲ್ವೋ ಅನ್ನುವಂಥದ್ದನ್ನ ಏಕಾಏಕಿ ಬಾಗಿಲು ತೆಗೆದು ಹೊರಗೆ ಬಂದು ನೋಡೋದಲ್ಲ, ಬದಲಾಗಿ ಅವರಿಗೆ ಮಹಾದ್ವಾರವನ್ನು ಓಪನ್ ಮಾಡಿಟ್ಟಾಗೆ ಬಾಗಿಲು ತೆಗೆದು ಹೊರಗೆ ಬರೋದು ಬದಲು ನಾವೊಂದು ಕಿಟಕಿಯಿಂದಾನೇ ಅವರನ್ನ ಕೇಳೋದು ಉತ್ತಮ ಅಂತ ಹೇಳುವಂಥದ್ದು ಮೇಡಮ್ ಹೇಳಿದ್ರು, ಸರಿ ಹೇಳಿದ್ರು. ಅದ್ರ ಜೊತೆಗೆ ಮನೆ ಮನೆಗೆ ವ್ಯಾಪಾರಕ್ಕೆ ಅಂತ ಬರ್ತಾರೆ, ಬೇರೆ ಬೇರೆ ವ್ಯಾಪಾರ ಮಾಡೋದಕ್ಕೆ ಮನೆ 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 ಮನೆಗೆ ಬರ್ತಾ ಇರ್ತಾರೆ. ನಾವು ಅವರ ಬಗ್ಗೆ ಸ್ವಲ್ಪ ನಿಗಾ ಇಡಬೇಕು. ಯಾಕೆ ಅಂತಂದ್ರೆ ಅವರು ನಮ್ಮ ಬಗ್ಗೆ ನಿಗಾ ಇಡಬಹುದು, ನಮ್ಮ ಒಂದು ಚಲನವಲನಗಳನ್ನ ನೋಡಬಹುದು, ನಮ್ಮ ಮನೆಯ ವಾತಾವರಣವನ್ನ ನೋಡಬಹುದು, ನಮ್ಮ ಮನೆಯ ಬಾಗಿಲು ಕಿಟಕಿ ಎಲ್ಲಿದೆ, ಯಾವ ರೀತಿಯಾಗಿ ಮನೆಯೊಳಗೆ ಬರಬಹುದು, ಏನ್ ದರೋಡೆ ಮಾಡಬಹುದು ಅನ್ನೋಂಥ ಯೋಚನೆ ಅವ್ರದ್ದು ಇರಬಹುದು. ಆದ್ರಿಂದ ಎಲ್ಲರೂ ಹಾಗೆ ಅಂತಲ್ಲ, ಮನೆ ಮನೆಗೆ ವ್ಯಾಪಾರ ಮಾಡೋರು ಎಲ್ಲರೂ ಕಳ್ಳರು ಅಂತ ನಾವು ಹೇಳ್ತಾ ಇಲ್ಲ. ಬದಲಾಗಿ ಮನೆ ಮನೆಗೆ ವ್ಯಾಪಾರಕ್ಕೆ ಬರೋರು, ಮನೆಯ ಸುತ್ತಮುತ್ತ ಅಪರಿಚಿತರು ಓಡಾಡದಂತ ಸಂದರ್ಭದಲ್ಲಿ ದಯವಿಟ್ಟು ಅವರ ಬಗ್ಗೆ ನಿಗಾ ವಹಿಸಿ ಅಂತ ಹೇಳ್ತಾ, ಅದರ ಜೊತೆಗೆ ಯಾರಾದ್ರೂ ರಾತ್ರಿ ಹೊತ್ತಿನಲ್ಲಿ ಬಂದ್ರೆ ಬಾಗಿಲು ತೆರೆಯದೆ ಕಿಟಕಿಯಲ್ಲೇ ಅವರನ್ನು ಏನು ಎತ್ತ ಯಾಕೆ ಅನ್ನುವಂಥದ್ದನ್ನ ವಿಚಾರಿಸಿ, ಆ ನಂತರ ನಿಮಗೆ ಕನ್ವಿನ್ಸ್ ಆದ್ರೆ ಆ ಮುಂದೆ ಏನು ಮಾಡಬೇಕು ಅದನ್ನ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಈ ಒಂದು ದರೋಡೆ ಪ್ರಕರಣದಿಂದ ಈ ಎರಡನ್ನಾದ್ರೂ ಪಾಲನೆ ಮಾಡಿ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಅಚ್ಯುತ್ ಭಟ್ರು ಇರ್ಬೋದು, ಅವ್ರ ಮೇಡಮ್ ಇರ್ಬೋದು, ಅಮ್ಮ ಇರ್ಬೋದು, ಎಲ್ಲರೂ ಕೂಡ ಹೇಳುವಂತದ್ದು, ನಾವು ಅವತ್ತು ಪಟ್ಟಂತ ಕಷ್ಟ ಇನ್ಯಾರಿಗೂ ಸಿಗಬಾರ್ದು, ಇನ್ಯಾರಿಗೂ ಬರಬಾರ್ದು. ಆದ್ರಿಂದ ಇಂಥದ್ದನ್ನ ಪಾಲನೆ ಮಾಡಿ. ಅದ್ರ ಜೊತೆಗೆ ಅವರು ನನ್ನ ಮಾಂಗಲ್ಯ ಸರವೇ ಹೋಗಿದೆ, ನಂದು ನೆಕ್ಲೆಸ್ ಹೋಗಿದೆ, ಅದಿನ್ನು ಸಿಗ್ಲಿಲ್ಲ ಅಂತ ಹೇಳ್ತಿದ್ರೆ, ಪೊಲೀಸರ ಕಾರ್ಯ ಪ್ರವೃತ್ತಿಯಿಂದಾಗಿ ಈಗಾಗಲೇ ಕಳ್ಳರು ಸಿಕ್ಕಿದ್ದಾರೆ, ಇನ್ನು ಅದು ಕೂಡ ಸಿಗಬಹುದು, ಆ ಅವರ ಆಶೆಯು ಕೂಡ ಈಡೇರಲಿ, ಅದು ಸಿಗಬೇಕು ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಇದೊಂದು ಆ ಕೇವಲ ಈ ಘಟನೆಯನ್ನ ನೆನಪಿಸಿಕೊಳ್ಳುವ ವರದಿಯಲ್ಲ, ಬದಲಾಗಿ ಘಟನೆಯ ನಂತರ ನಾವೇನಾದ್ರೂ ಸ್ವಲ್ಪ ಎಚ್ಚೆತ್ತುಕೊಳ್ಬೇಕಾದ್ರೆ ಹೇಗೆ ಎಚ್ಚೆತ್ತುಕೊಳ್ಬೇಕು ಅನ್ನುವಂಥದ್ದನ್ನು ತಿಳಿಸುವುದಕ್ಕಾಗಿ ಮಾಡಿರುವಂತಹ ವರದಿ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ news, Kalmanja, Pajiradka.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಶನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.